ನಮಸ್ಕಾರ, ನಮ್ಮ ಲೋಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಶಿಡ್ಲಘಟ್ಟದಲ್ಲಿ ವಿಶ್ವವಿಖ್ಯಾತಿ ಪಡೆದಿರುವಂತಹ ರೇಷ್ಮೆ ಮಾರುಕಟ್ಟೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಲಾಯಿತು. ಇಲ್ಲಿ ಭಾರತ ನಕ್ಷೆಯನ್ನು ಬಣ್ಣಗಳಿಂದ, ಕೇಸರಿ, ಬಿಳಿ, ಹಸಿರು ಬಣ್ಣಗಳಿಂದ ಅಲಂಕರಿಸಿಕೊಂಡು ಹೂವುಗಳಿಂದ ಅಲಂಕೃತಗೊಂಡಿದ್ದವು. ಇಲ್ಲಿ ಮಾವಿನ ತೋರಣಗಳ ಮುಖಾಂತರ, ಹೂಗಳ ಮುಖಾಂತರ, ಗಿಡಗಳ ಮುಖಾಂತರ ಇಲ್ಲಿ ಧ್ವಜಾರೋಹಣವನ್ನು ಅದ್ಧೂರಿಯಾಗಿ ಆಚರಿಸಲು ಸಿದ್ಧತೆಯನ್ನು ಮಾಡಿದೆವು. ಹಾಗೂ ಈ ಸುಂದರ ಕಾರ್ಯಕ್ರಮಕ್ಕೆ ದೇಶಭಕ್ತಿ ಗೀತೆಯ ಮುಖಾಂತರ ನೆರವೇರಿಸಿದರು. ನಂತರ ಪೂಜೆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇಲ್ಲಿ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರ ಹಾಗೂ ಅಂಬೇಡ್ಕರ್ ಅವರ ಫೋಟೋಗೆ ಮಾಲಾರ್ಪಣೆ ಮಾಡಲಾಯಿತು. ಇಲ್ಲಿ ಉಪನಿರ್ದೇಶಕರಾದಂತಹ ಉಮೇಶ್ ಸರ್ ಅವರನ್ನು ಧ್ವಜಾರೋಹಣ ಮಾಡಿಕೊಡಲು ಗೃಹರಕ್ಷಕ ಸಿಬ್ಬಂದಿಯವರಿಂದ ಸಿದ್ಧತೆಗಳನ್ನು ಮಾಡಿಸಲಾಯಿತು. ನಂತರ ವೇದಿಕೆಯ ಮೇಲೆ ಉಪನಿರ್ದೇಶಕರಾದ ಉಮೇಶ್ ಸರ್ ಅವರು ಹೋಗಿ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟರು. ನಂತರ ಕಾರ್ಯಕ್ರಮಕ್ಕೆ ಪೂಜೆ ಮುಖಾಂತರ ನೆರವೇರಿಸಿ ನಂತರ ಸಹ ಆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಕುರಿತು ತಿಮ್ರಾಜ್ ಸರ್ ಅವರು ಅದ್ಧೂರಿಯಾದಂಥ ಒಂದು ಭಾಷಣವನ್ನು ಮಾಡಿದರು. ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ, ಸೈನಿಕರ ಬಗ್ಗೆ, ರೈತರ ಬಗ್ಗೆ, ಇತರೆ ವಿಷಯಗಳನ್ನು ಸುಂದರವಾಗಿ ಎಲ್ಲರಿಗೂ ತಿಳಿಸಿಕೊಟ್ಟರು. ಇಲ್ಲಿ ಆಗಮಿಸಿರುವಂತಹ ಈ ರೀಲರ್ಸ್ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಎಲ್ಲರಿಗೂ ಸ್ವಾತಂತ್ರ್ಯ ಅರ್ಥಪೂರ್ಣವಾಗಿ ವಿಷಯಗಳನ್ನು ತಿಳಿದುಕೊಂಡರು. ನಂತರ ಇಲ್ಲಿ ಕಾರ್ಯಕ್ರಮವನ್ನು ಮುಂದುವರಿಸುತ್ತಾ ಈ ವೇದಿಕೆ ಅಲಂಕೃತವನ್ನು ಹಲವಾರು ಸಿಬ್ಬಂದಿಯವರು ಸೇರಿ ಯಶಸ್ವಿಗೊಳಿಸಿದರು. ಆ ತೋರಣಗಳಾಗಿರ್ಬೋದು, ಗಿಡಗಳ ಅಲಂಕೃತವಾಗಿರ್ಬೋದು, ಬಣ್ಣ ಬಣ್ಣದ ರಂಗೋಲಿ ಆಗಿರ್ಬೋದು, ಇಲ್ಲಿ ವೇದಿಕೆಯ ಮುಂಭಾಗ ಸುಂದರವಾದಂಥ ರೀತಿಯಲ್ಲಿ ಕಂಗೊಳಿಸುತ್ತಿತ್ತು. ಇಲ್ಲಿ ಊಟದ ವ್ಯವಸ್ಥೆಗಳಾಗಿರ್ಬೋದು, ತುಂಬ ಸುಂದರವಾದಂಥ ರೀತಿಯಲ್ಲಿ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಅದ್ಧೂರಿಯಾಗಿ ಕಾರ್ಯಕ್ರಮದಲ್ಲಿ ಇತ್ತು. ಇಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಹಲವಾರು ರೀತಿಯಲ್ಲಿ ಉಪ ಅಧ್ಯಕ್ಷರು.